ಓಂ ಗುರುಭ್ಯೋ ನಮಃ. ಬಂಧುಗಳೇ, ಈ ಜಗತ್ತಲ್ಲಿ ಯಾವುದೂ ವ್ಯರ್ಥವಾಗಿಲ್ಲ ಅಂತ ಎಲ್ಲರೂ ಹೇಳ್ತಿರ್ತಾರೆ. ಆದರೆ ಎರಡು ಸಂಗತಿಗಳು ಮಾತ್ರ ಈ ಜಗತ್ತಲ್ಲಿ ವ್ಯರ್ಥವಾಗಿವೆ ಬಂಧುಗಳೇ. ಅವು ಯಾವುವು ಎಂಬುದನ್ನು ನಾವು ಒಂದು ಉದಾಹರಣೆಯ ಮುಖಾಂತರ ತಿಳಿದುಕೊಳ್ಳೋಣ. ಒಬ್ಬ ಶಿಷ್ಯ ಗುರುಕುಲದಲ್ಲಿ ತನ್ನ ಶಿಕ್ಷಣವನ್ನು ಮುಗಿಸಿ ಮನೆಗೆ ಹೋಗ್ತಿರ್ಬೇಕಾದ್ರೆ ಗುರುಗಳ ದರ್ಶನ ಪಡೆದು ಗುರುಗಳಿಗೆ ಕೇಳ್ತಾನೆ, ಗುರುಗಳೇ, ನಾನು ಗುರುದಕ್ಷಿಣೆಯಾಗಿ ತಮಗೇನು ಕೊಡಲಿ ಅಂತ ಕೇಳ್ತಾನೆ. ಅದಕ್ಕೆ ಗುರುಗಳು ಹೇಳ್ತಾರೆ, ಗುರುದಕ್ಷಿಣೆ ಏನು ಬೇಡ, ಇರಲಿ, ನೀ ಹೋಗು ಅಂತ ಹೇಳ್ತಾರೆ. ಅದಕ್ಕವನು, ಗುರುದಕ್ಷಿಣೆ ಕೊಡದೆ ಹೋದರೆ ನನಗೆ ಅವಮಾನ ಆಗಲ್ವಾ ಗುರುಗಳೇ, ಏನಾದರೂ ನೀವು ತೆಗೆದುಕೊಳ್ಳಲೇಬೇಕು, ಏನು ಬೇಕು ಅಂತ ಹೇಳಿ ಅಂತಾನೆ. ಆಗ ಗುರುಗಳು ಮತ್ತೆ ಬೇಡ, ಇರಲಿ ಬಿಡು ಅಂತಾರೆ. ಶಿಷ್ಯ ಹಠ ಹಿಡಿದು ಬಿಡುತ್ತಾನೆ. ಸರಿ, ಈ ಜಗತ್ತಲ್ಲಿಯ ಒಂದು ವ್ಯರ್ಥವಾದ ಸಂಗತಿಯನ್ನು ನನಗೆ ತಂದುಕೊಡು ಅಂತ ಗುರುಗಳು ಹೇಳ್ತಾರೆ. ಸರಿ ಗುರುಗಳೇ, ತಂದು ಕೊಡ್ತೀನಿ ಅಂತ ಹೋಗ್ತಾನೆ. ಆತ ವಿಚಾರಿಸಿ ವಿಚಾರಿಸಿ ನೋಡ್ತಾನೆ, ಪ್ರತಿಯೊಂದೆಲ್ಲವೂ ಉಪಯುಕ್ತವಾದದ್ದೇ, ಮಲಮೂತ್ರಗಳು ಸಹಿತ ಉಪಯುಕ್ತವಾದದ್ದೇ ಎಂಬುದು ಅವನ ಗಮನಕ್ಕೆ ಬರುತ್ತೆ. ಕೊನೆಗೆ ಅವನ ತಲೆಯಲ್ಲಿ ಒಂದು ವಿಚಾರ ಬರುತ್ತೆ, ಒಂದು ಸಂಗತಿ ಹೊಳೆಯುತ್ತೆ. ಅದೇನು ಅಂದರೆ, ನಾಗರ ಹಾವಿನ ವಿಷ ತಂದು ಕೊಡಬೇಕೆಂದು ನಿರ್ಧರಿಸ್ತಾನೆ. ನಿರ್ಧರಿಸಿ ನಾಗರ ಹಾವಿನ ಹತ್ರ ಹೋಗಿ ಅದಕ್ಕೆ ನಿನ್ನಲ್ಲಿಯ ವಿಷ ನನಗೆ ಕೊಡು ಅಂತ ಕೇಳ್ತಾನೆ. ಅದಕ್ಕೆ ಹಾವು ಕೇಳುತ್ತೆ, ಯಾವ ಕಾರಣಕ್ಕೆ ನಾನು ನಿನಗೆ ವಿಷ ಕೊಡಲಿ ಅಂತ ಕೇಳುತ್ತೆ. ಅದಕ್ಕೆ ಅವನು ಹೇಳ್ತಾನೆ, ಗುರುಗಳು ಹೇಳಿದ್ದನ್ನು ಹೇಳ್ತಾನೆ. ಅದಕ್ಕೆ ಹಾವು ಏನು ಹೇಳುತ್ತೆ ನೋಡಿ, ಎಲ್ಲೋ ಮೂರ್ಖ, ವಿಷ ನಿನಗೆ ನಿರುಪಯುಕ್ತವಾಗಿ ಕಾಣ್ತಿದೆಯಾ? ವಿಷದ ಮಹತ್ವ ನಿನಗೆ ಗೊತ್ತೇನೋ? ಇದೇ ವಿಷದಿಂದ ನಾಗಮಣಿ ತಯಾರಾಗುತ್ತೆ, ನಾಗಮಣಿಯ ಕೆಲಸ ಗೊತ್ತೇನೋ ನಿನಗೆ? ನಾಗಮಣಿಯಿಂದ ಎಂತಹದ್ದೇ ಸರ್ಪದೋಷವಾದರೂ ಗುಣಪಡಿಸಲು ಬರುತ್ತದೆ ಎಂದು ನಾಗರ ಹಾವು ಆತನಿಗೆ ಹೇಳಿದಾಗ ಆತ ಬರಿಗೈಯಿಂದ ಗುರುಗಳ ಹತ್ತಿರ ಬಂದು ಕ್ಷಮೆ ಕೇಳ್ತಾನೆ. ಗುರುಗಳೇ, ಎಲ್ಲಿಯೂ ವ್ಯರ್ಥವಾದ ಸಂಗತಿಯೇ ಸಿಗುತ್ತಿಲ್ಲ ನನಗೆ, ಹೇಗೆ ಮಾಡಲಿ ಎಂದು ಕೇಳುತ್ತಾನೆ. ಸಿಗುತ್ತಿಲ್ಲವೇ? ಇದ್ದೇ ಎಲ್ಲ, ಇದ್ದರೂ ಯಾಕೆ ಸಿಗುತ್ತಿಲ್ಲ ನಿನಗೆ ಎಂದು ಗುರುಗಳು ಕೇಳುತ್ತಾರೆ. ಅದಾವುದಿದೆ ಗುರುಗಳೇ, ಹೇಳಿ, ತಕ್ಷಣ ತಂದು ಕೊಡುತ್ತೇನೆ ಎಂದು ಶಿಷ್ಯ ಹೇಳುತ್ತಾನೆ. ಆಗ ಗುರುಗಳು ಹೇಳುತ್ತಾರೆ, ಬೇಡ ಎಂದರು, ಬೇಡ ಬೇಡ ಎಂದರು ಕೊಡಲು ಹೊರಟಿರುವ ಹಠ ಇದೆಯಲ್ಲ, ಆ ಹಠ ವ್ಯರ್ಥವಾಗಿದೆ ಮಗ, ಆ ಹಠ ವ್ಯರ್ಥವಾಗಿದೆ, ಆ ಹಠ ಬಿಟ್ಟು ಕೊಡು.
ಆ ಹಠ ಬಿಟ್ಟುಕೊಡು ಎಂದು ಗುರುಗಳು ಹೇಳುತ್ತಾರೆ. ಬಂಧುಗಳೇ, ನಾವೆಲ್ಲ ತಿಳ್ಕೋಬೇಕು. ಅದೇನು ಅಂದರೆ, ಅವಶ್ಯಕತೆ ಇಲ್ಲದೆ ಬೇಡ ಅಂದರೂ ಕೊಡುವ ವಸ್ತು ವ್ಯರ್ಥವಾಗಿರುತ್ತೆ. ಇನ್ನೊಂದೇನು ಅಂದರೆ, ಮಹಾತ್ಮರು, ಜ್ಞಾನಿಗಳು, ಬಲ್ಲವರು ಬೇಡ ಎಂದು ಹೇಳಿದ ಕಾರ್ಯವು ನಾವು ಮಾಡುತ್ತಲೇ ಇದ್ದರೆ ಆ ಕಾರ್ಯವು ಕೂಡ ವ್ಯರ್ಥವಾಗಿರುತ್ತದೆ ಬಂಧುಗಳೇ, ವ್ಯರ್ಥವಾಗಿರುತ್ತದೆ. ಧನ್ಯವಾದಗಳು.